ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಜೈರಾಮ್. ನೀವು ನೋಡ್ತಾ ಇದ್ದೀರಾ ಟೈಮ್ ನೈನ್ ನ್ಯೂಸ್. ನಾವಿವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ಶ್- ದಕ್ಷಿಣ ಕಾಶಿ ಎಂದೇ ಹೆಸರಾಗಿರುವ ಶಿವಗಂಗೆಯಲ್ಲಿದ್ದೇವೆ. ಶಿವಗಂಗೆಯಲ್ಲಿ ಇವತ್ತು ಏನು ವಿಶೇಷ ಅಂದರೆ ಶ್ರೀ ಹೊನ್ನಾದೇವಿ ಅಮ್ಮನವರು ಮತ್ತು ಗಂಗಾಧರೇಶ್ವರ ಜಾತ್ರಾ ಮಹೋತ್ಸವ ತುಂಬ ಅದ್ಧೂರಿಯಾಗಿ ನೆರವೇರ್ತಿದೆ. ಒಂದ್ಸಲ ನೋಡ್ಕೊಂಬರೋಣ ಬನ್ನಿ.
ಎಲ್ಲಿ ನೋಡಿದ್ರು ಸಿಲಿಕಾನ್ ಸಿಟಿ ಬೆಂಗಳೂರು ಹಾಗೆ ಸುತ್ತಮುತ್ತ ಹಬ್ಬ ಜಾತ್ರೆಗಳದ್ದೇ ಸಂಭ್ರಮವೋ ಸಂಭ್ರಮ. ಎಲ್ಲೆಲ್ಲೂ ಕಣ್ಮನ ಸೆಳೀತಾ ಇದೆ ಜಾತ್ರಾ ಮಹೋತ್ಸವಗಳು. ಹೌದು, ಈಗ ಶ್ರೀ ಹೊನ್ನದೇವಮ್ಮ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಿದೆ. ಎಡೆಹಳ್ಳಿ ಲೇಟ್ ಶ್ರೀ ಗಂಗಣ್ಣನವರ ವಂಶಸ್ಥರಿಂದ ಶ್ರೀ ಶಿವಗಂಗಾ ಕ್ಷೇತ್ರದ ಶ್ರೀ ಹೊನ್ನದೇವಮ್ಮನವರ ಸಿಂಹ ವಾಹನೋತ್ಸವ ಮತ್ತು ಶ್ರೀ ಗಂಗಾಧರೇಶ್ವರ ಸ್ವಾಮಿಯ ಕುದುರೆ ಉತ್ಸವಕ್ಕೆ ಅದ್ಧೂರಿಯಾಗಿ ಚಾಲನೆ ದೊರೆತಿದೆ. ಎಸ್, ದಕ್ಷಿಣ ಕಾಶಿ ಶ್ರೀ ಶಿವಗಂಗಾ ಕ್ಷೇತ್ರ ನೆಲಮಂಗಲ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ಸಂಭ್ರಮವೋ ಸಂಭ್ರಮ. ಇನ್ನು ಈ ಜಾತ್ರಾ ಮಹೋತ್ಸವಕ್ಕೆ ಮೆರಗನ್ನ ತಂದಿದ್ದು ಸಂಗೀತ ಸಂಜೆ ಆರ್ಕೆಸ್ಟ್ರಾ. ಆರ್ಕೆಸ್ಟ್ರಾ ಆರಂಭ ಆಗ್ತಾ ಇದ್ದಂತೆ ಇತ್ತ ಜವರಾಯನ ಆರ್ಭಟ ಕೂಡ ಹೆಚ್ಚಾಯಿತು. ಆದರೂ ಕೂಡ ಜಾತ್ರಾ ಮಹೋತ್ಸವ ಮಾತ್ರ ನಿಲ್ಲಲೇ ಇಲ್ಲ. ಮಳೆರಾಯ ನಾನ್ ಬಂದಿದ್ದ ಟೈಮ್ ಸರಿ ಇಲ್ಲ ಅಂತ ಆತಾನೇ ಹೊರಟೋದ. ಅದಾದ ನಂತರ ಯಥಾ ಪ್ರಕಾರವಾಗಿ ಜಾತ್ರೆಯ ಆರಂಭೋತ್ಸವ ಅದ್ಧೂರಿಯಾಗಿ ಜರುಗಿತು. ಇದಾದ ನಂತರ ರಾತ್ರಿ ಎಂಟು ಗಂಟೆಗೆ ಸಂಗೀತ ಸಂಜೆಯು ಅರಸೀಕೆರೆಯ ಹೆಸರಾಂತ ಶ್ರೀ ನಂಜುಂಡಪ್ಪನವರ ತಂಡದಿಂದ ಅದ್ಧೂರಿಯಾಗಿ ಜರುಗಿದೆ. ಇತ್ತ ವೀರಗಾಸೆ ದೇವರ ಹೊಸಹಳ್ಳಿ ತಂಡದವರಿಂದ ಕಣ್ಮನ ಸೆಳೆಯುವಂತಹ ವೀರಗಾಸೆಯ ಪ್ರದರ್ಶನವನ್ನ ಮಾಡಲಾಯಿತು. ಅಷ್ಟೇ ಅಲ್ಲದೆ ಹೂವಿನ ಅಲಂಕಾರ, ಬಾಣ ಬಿರುಸು, ಮದ್ದಿನ ಮರ, ವಿದ್ಯುತ್ ದೀಪಾಲಂಕಾರ, ಕೀಲುಕುದುರೆ ನೃತ್ಯ, ನಾದಸ್ವರ, ತಮಟೆ ವಾದ್ಯ ನೆರೆದಿದ್ದ ಭಕ್ತಾದಿಗಳಲ್ಲಿ ಪುಳಕಿತಗೊಳಿಸಿತು. ಇನ್ನು ರಾಜ್ಯ ಪ್ರಶಸ್ತಿ ವಿಜೇತರಾದ ಶ್ರೀ ಗಿರಿಧರ ಶೆಟ್ಟಿ ಬೆಳ್ತಂಗಡಿ ಅವರ ಶೆಟ್ಟಿ ಆರ್ಟ್ಸ್ ಮತ್ತು ಗೊಂಬೆಗಳ ತಂಡದವರಿಂದ ಬೆಳ್ತಂಗಡಿ ಜೋಗ್ಫಾಲ್ಸ್ ಹಾಗೆ ಇನ್ನು ವಿವಿಧ ಔಟ್ಗಳನ್ನು ಸುಡುವಿಕೆ ಜನರಲ್ಲಿ ಉತ್ಸಾಹವನ್ನ ಮತ್ತಷ್ಟು ಹೆಚ್ಚು ಮಾಡಿತು. ಒಟ್ಟಾರೆಯಾಗಿ ಎಡೆಹಳ್ಳಿ ಗಂಗಣ್ಣನವರ ವಂಶಸ್ಥರಿಂದ ಶ್ರೀ ಶಿವಗಂಗಾ ಕ್ಷೇತ್ರದ ಹೊನ್ನದೇವಮ್ಮನವರ ಸಿಂಹ ವಾಹನೋತ್ಸವ ಮತ್ತು ಗಂಗಾಧರೇಶ್ವರ ಸ್ವಾಮಿಯ ಕುದುರೆ ಉತ್ಸವ ನಿಜಕ್ಕೂ ಕೂಡ ನೆರೆದಿದ್ದ ಭಕ್ತಾದಿಗಳಲ್ಲಿ ರೋಮಾಂಚನಗೊಳಿಸಿದೆ. ಏನೇ ಆಗಲಿ, ತಲತಲಾಂತರದಿಂದ ಐತಿಹಾಸಿಕ ಕರಗ ಜಾತ್ರಾ ಮಹೋತ್ಸವಗಳು ಇವತ್ತಿನ ಪೀಳಿಗೆಗೆ ಮಾದರಿ ಆಗಬೇಕು. ಇಂತಹ ಹೆಚ್ಚೆಚ್ಚು ಜಾತ್ರಾ ಮಹೋತ್ಸವಗಳು ಜರುಗಬೇಕು ಅಂತ ನಮ್ಮ ಟೈಮ್ ನೈನ್ ನ್ಯೂಸ್ ವತಿಯಿಂದಲೂ ಕೂಡ ಆಶಿಸಲಾಗ್ತಾ ಇದೆ.
ಮುತ್ತಾತನ ಕಾಲದಿಂದ ನಡ್ಸ್ಕೊಂಡ್ ಬಂದಿದ್ವಿ. ಈಗಲೂ ಜೋರ್ ಜೋರಾಗಿ ನಮ್ಮ ಹುಡುಗರೆಲ್ಲ ಮಾಡ್ಕೊಂಡು ಹೋಗ್ತಾವ್ರೆ.
ನಮಗೆ ಗೊತ್ತಿಲ್ಲ, ನಮ್ಮ ತಾತ ಮುತ್ತಾತ ಕಾಲದಿಂದಲೂ ನಡ್ಕೊಂಡಿದೆ. ಹೊನ್ನಾದೇವಿ ಗಂಗಾಧರೇಶ್ವರ ಎಡೆಹಳ್ಳಿ ವನ ಅಂದರೆ ತುಂಬ ಫೇಮಸ್ಸು. ಈಗ ಎಡೆಹಳ್ಳಿ ಹೊನ್ನೇಹಳ್ಳಿ ಇಬ್ಬರದು ಸೇರಿ ಮಾಡ್ತಾ ಇರೋದು. ಅಂದರೆ ನಮ್ಮ ಕುಟುಂಬ ಮಾತ್ರ, ಬೇರೆ ಇಲ್ಲ. ಈ ಇದು ಯಜಮಾನ್ ಗಂಗಣ್ಣನವರ ಕುಟುಂಬದ ವತಿಯಿಂದ ಈ ಜಾತ್ರೆ ನಡೀತದೆ ಹೊರತು ಬೇರೆ ಯಾರಿಂದಲೂ ಅಲ್ಲ. ಇದು ಪ್ರತಿ ವರ್ಷ ನಡ್ಕೊಂಡು ಹೋಗುತ್ತೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀವಿ.
ಶಿವಗಂಗೆ ಗಂಗಣ್ಣವ್ರ ವನ ಅಂತ ಅಂದರೆ ಸುತ್ತಿಹಳ್ಳಿಗೆ ಹೆಸರುವಾಸಿ. ಇದು ನಾಲ್ಕನೇ ತಲೆಮಾರಿನಿಂದ ನಡೀತಾ ಐತೆ. ಇದು ಹೊನ್ನಾದೇವಮ್ಮನವರು ಗಂಗಾಧರೇಶ್ವರ ದೇವಸ್ಥಾನ ದೇವ್ರದ ವನ ಆಗೈತೆ. ಇಲ್ಲಿ ಜನಸಂಖ್ಯೆ ಜಾಸ್ತಿ ಬರ್ತದೆ. ಅದರಿಂದ ವಾನದ ಕಳೆ ಮತ್ತು ಕೀಲ್ ಕುದುರೆ ಉತ್ಸವಗಳು, ಹಾಡು ಇದೆಲ್ಲ ಇರೋದ್ರಿಂದ ಹೆಚ್ಚಿನ ಜನ ಬರ್ತದೆ, ಹೆಚ್ಚಿನ ಪ್ರೋತ್ಸಾಹನ ಕೊಡ್ತದೆ. ಇನ್ನೂ ಜನ ಹೆಚ್ಚಿನದಾಗಿ ಬರಲಿ ಅಂತ ನಾನು ಆಶಿಸ್ತೀನಿ.
ಇದು ಗಂಗಣ್ಣವನ ಅಂತ ನಾನೂರು ವರ್ಷದ ಇತಿಹಾಸ ಐತೆ. ಇದು ಬಹಳಷ್ಟು ಪ್ರಸಿದ್ಧ. ಸುಮಾರು ನನ್ ಕಂಡಂಗೆ ಮೂವತ್ತಾರಲ್ಲಿ ಜನ ಬರ್ತಾರೆ. ಇದು ಸಾಂಸ್ಕೃತಿಕವಾಗಿ ಹಾಗೂ ಧಾರ್ಮಿಕವಾಗಿ ಬಹಳಷ್ಟು ಹೆಸರುವಾಸಿಯಾಗಿದೆ. ಗಂಗಣ್ಣವನ ಅಂತ ಅಂದರೆ ಇಡೀ ನೆಲಮಂಗಲ ತಾಲೂಕು ಬೆಂಗಳೂರು ಗ್ರಾಮಾಂತರದಲ್ಲಿ ಬಹಳಷ್ಟು ಫೇಮಸ್ ಸರ್. ಆಮೇಲೆ ಇದು ನಟರಾಜನ ವಾಹನ, ವನದೇವಿ ವಾಹನ ಇರ್ತದೆ. ಆಮೇಲೆ ಕಣ್ಣು ಬೇಕಾದ ಬೆಳಗ್ಗೆ ನರ್ಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಬಹಳಷ್ಟು ಚೆನ್ನಾಗಿರ್ತದೆ.
ಶಿವಗಂಗಾ ಕ್ಷೇತ್ರ ದಕ್ಷಿಣ ಕಾಶಿ. ಶಿವಗಂಗಾ ಕ್ಷೇತ್ರದಲ್ಲಿ ಹೊನ್ನಾದೇವಿ ಮತ್ತು ಗಂಗಾಧರೇಶ್ವರ ಇಲ್ಲಿ ಇರ್ತಕ್ಕಂಥ ದೇವಾಲಯ. ಈ ಒಂದು ಉತ್ಸವ ಈ ಈ ಜನವರಿಯಲ್ಲಿ ನಡೀತಂತ ಬಹಳ ಜೋರಾಗಿ ನಡೀತದೆ. ಅದರೊಳಗೆ ಗಂಗಪ್ಪನವರು, ಎಡಹಳ್ಳಿ ಗಂಗಪ್ಪನವ್ರ ಉತ್ಸವ ಅಂದರೆ ಭಾಳ ಫೇಮಸ್ಸು. ಇವತ್ತು ನಾವು ಚಿಕ್ಕ ಮಕ್ಕಳಿಂದಲೂ ಹುಡುಗರಿಂದಲೂ ನಾವು ನೋಡಿದ್ದೀವಿ. ಗಂಗಪ್ಪನವರ ಫ್ಯಾಮಿಲಿ ಎಲ್ಲ ಎಡಹಳ್ಳಿ ಮತ್ತು ಒಂದೇನಹಳ್ಳಿ ವಂಶಸ್ಥರು ಭಾಳ ಚೆನ್ನಾಗಿ ಅಭಿಷೇಕ ಮತ್ತು ಎಲ್ಲನೂ ಮಾಡ್ತಾರೆ. ಮತ್ತು ದಾಸೋಹಕ್ಕೆ ಇವತ್ತು ಗಂಗಾಧರೇಶ್ವರ ಹೊನ್ನಾದೇವಿ ಚಾರಿಟಬಲ್ ಟ್ರಸ್ಟು ಸಹ ಸಹಕಾರ ಮಾಡಿ ಒಂದು ಉತ್ಸವ ಚೆನ್ನಾಗಿ ನಡೀತಾ ಇದೆ.
ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತೆ. ಕೀಲ್ಕುದುರೆ ಇರುತ್ತೆ, ರಥೋತ್ಸವ ಇರುತ್ತೆ, ಅನ್ನದಾಸೋಹ ಇರುತ್ತೆ, ಗೊಂಬೆ ಕುಣಿತ, ಡೋಲು ಕುಣಿತ ಎಲ್ಲ ವಿವಿಧವಾದ ಕಾರ್ಯಕ್ರಮಗಳು ಇರುತ್ತೆ.
ಎಡಹಳ್ಳಿ ಗಂಗಪ್ಪನವರ ಜಾತ್ರೆ ವಿಶೇಷ ಅಂದರೆ ಸುತ್ತಮುತ್ತ ಐವತ್ತು ಹಳ್ಳೀಲಿ ಜನಗಳು ಬರ್ತಾರೆ ಇಲ್ಲಿಗೆ, ಎಲ್ಲ ತುಂಬ ಇಷ್ಟಪಡ್ತಾರೆ. ಅದೇ ಎಡಹಳ್ಳಿ ಗಂಗಪ್ಪನವರ ವಾಹನ ಅಂತಂದರೆ ಇಲ್ಲಿ ಕೀಲ್ ಕುದುರೆ ಇರುತ್ತೆ, ಮತ್ತು ಆರ್ಕೆಸ್ಟ್ರಾ ಇರುತ್ತೆ, ಡೋಲ್ ಕುಣಿತ ಇರುತ್ತೆ, ನಾಸಿಕ್ ಡೋಲ್ ಇರುತ್ತೆ. ಹಂಗಾಗಿ ತುಂಬ ಜನ ಬ ಸೇರ್ತಾರೆ ಇಲ್ಲಿಗೆ. ಜನ ನೋಡಿಕೊಂಡು ಮೂರು ಗಂಟೆ ಐದು ಗಂಟೆ ತನಕ, ಮೂರಿಂದ ಐದು ಗಂಟೆವರೆಗೂ ಇದ್ದು ಹೋಗ್ತಾರೆ.
ಜಾತ್ರೆ ಬಗ್ಗೆ ಹೇಳಬೇಕು ಅಂದರೆ ತಾತ ಮುತ್ತಾತನ ಕಾಲದಿಂದನೂ ವಂಶ ಪಾರಂಪರ್ಯವಾಗಿ ನಡ್ಸ್ಕೊಂಬರ್ತಾ ಇರೋದು. ಸುತ್ತ ಏಳು ಹಳ್ಳಿ ಇಂದ ಫೇಮಸ್ ಆಗಿರೋ ಜಾತ್ರೆ ಇದು. ಕೀಲ್ಕುದುರೆ ಮತ್ತು ಡೊಳ್ಳು ಕುಣಿತ ಮತ್ತು ಹೂವಿನ ಪಲ್ಲಕ್ಕಿ ಉತ್ಸವ ಮತ್ತು ಲೈಟಿಂಗ್ ಮತ್ತು ಮದ್ದು ಇದೆ ಇದೆ ಇವೆಲ್ಲ ವಿಶೇಷತೆ ಇರುತ್ತೆ. ಮತ್ತು.
ಈ ಜಾತ್ರೆ ಬಗ್ಗೆ ಹೇಳಬೇಕು ಅಂದರೆ ವಿಶೇಷವಾಗಿ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಈ ವನ ಎಡೆಹಳ್ಳಿ ಗಂಗಣ್ಣವ್ರ ವಾಹನ ಅಂದರೆ ಫೇಮಸ್. ಸುತ್ತ ಹತ್ತಳ್ಳಿಗೂ ಇಡೀ ನಮ್ಮ ವಂಶಸ್ಥರು ಅದ್ಧೂರಿಯಾಗಿ ಮಾಡ್ಕೊಂಬತ್ತಾ ಇದ್ದೀವಿ, ಮಾಡ್ಕೊಂಬತ್ತಾ ಇದ್ದರು. ಈಗಲೂ ಮುಂದೆ ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅಂತ ನಮ್ಮ ಅಭಿಲಾಷೆ. ಆದ್ದರಿಂದ ಈ ಈ ಪ್ರೋಗ್ರಾಮು ಇನ್ನೂ ಜೋರಾಗಿ ನಡೀಲಿ, ಯಮ್ಮನ ದ ದಯೆಯಿಂದ ಇನ್ನೂ ಜ ಅತಿ ಹೆಚ್ಚಾಗಿ ಜನಸಂಖ್ಯೆ ಸೇರಿ ಇದನ್ನು ಯಶಸ್ವಿಗೊಳಿಸ್ಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ರುದ್ರ ದೇವ ಸೂರ್ಯಕೋಟಿ ಸಮಪ್ರಭ ಶಿವದೇವ ಸರ್ವಕಾರ್ಯೇಷು ಸರ್ವದಾ ಎಂಬುದಾಗಿ ನಮ್ಮ ಪೂಜಾಧಿಪನಾದಂತಹ ಸಿದ್ಧಿ ವಿನಾಯಕನ ವರಗಳಿಗೆ ವಂದಿಸುತ್ತ ವಾಗರ್ತ ವಿವ ಸಂಪ್ರೋಕ್ತ ವಾಗರ್ತ ಪ್ರತಿಪತ್ತಹೆ ಜಗತವು ಪಿತರು ಒಂದೇ ಪಾರ್ವತಿ ಪರಮೇಶ್ವರ ಮಾತಾಪಿತೃಗಳಂತಹ ಪಾರ್ವತಿ ಪರಮೇಶ್ವರರ ನುಡಿದಾವರಗಳಿಗೆ ವಂದಿಸುತ್ತ ಅಣ್ಣಯ್ಯವರ ಮಹಾ ಗುರುವೀರಭದ್ರ ವೀರ ಕಾಶಂ ತೊಟ್ಟು ರಾಜಮಾನವಾಗಿ ವಿಜೃಂಭಿಸುತ್ತ ಒಂಬತ್ತು ಭಜನ ಭಜಂತ್ರಿ ಓಲಗ ಕೀಲಕ ವಾದ್ಯ ವೈಭವ ಪೂರಿತನಾಗಿ ಬಲರೇ ಭಪ್ಪರೇ ರುದ್ರ ಎಂದೆನ್ನುವ ಕೂಗಿಗೆ ಸಿದ್ದಪ್ಪ ಯಾವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬಲರೇ ರುದ್ರ ನೆಲಮಂಗಲ ತಾಲೂಕಿಗೆ ಒಳಪಟ್ಟಂತಹ ಯಾವ ಕೈಲಾಸ ಶಿಖರ ದಕ್ಷಿಣ ಕಾಶಿ ಶಿವಗಂಗೆಯ ಹೃದಯದ ವಿಜೃಂಭಣೆ ವಿಜಯ ಮಹೋತ್ಸವಕ್ಕೆ ನಮ್ಮ ಮಾತಾಪಿತೃಗಳಾದಂತಹ ಅಣ್ಣಯ್ಯ ಗವಿಗಂಗಾಧರೇಶ್ವರ ದೇವಿ ಸಮೇತನಾಗಿ ಕಾಶಂ ತೊಟ್ಟು ರಾಜಮಾನವಾಗಿ ವಿಜೃಂಭಿಸುತ್ತ ಒಂಬತ್ತು ಭಜನ ಭಜಂತ್ರಿ ಓಲಗ ಕೀಲಕ ವಾದ್ಯ ವೈಭವ ಪೂರಿತನಾಗಿ ವಾದ್ಯ ಸಮ್ಮೇಳನದೊಂದಿಗೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ ಬಲರೆ ಬಲರೆ ಬಾಲ್ವರೆ ಬಾಲ್ವರ ಬಾಲ್ವರ ಬಲರೆ ಬಲ್ಬಲರೆ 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 ರುದ್ರ ಬಲ ಬಲರೆ ಬಲ ಬಲರೆ ಬಲ ಬಲರೆ ಶರಭ ಬಲ ಬಲರೆ ಬಲ ಬಲರೆ ಬಲ ಬಲರೆ ಶಂಭು ರುದ್ರ ರುದ್ರ ವೀರಭದ್ರ ರುದ್ರ ರುದ್ರ ವೀರಭದ್ರ.
ರುದ್ರ ರುದ್ರ ವೀರಭದ್ರ ರುದ್ರ ರುದ್ರ ವೀರಭದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ರುದ್ರ. ಆ ಶಿವನ ಮಗ ಭದ್ರ ಕಾಳಿ ಗಂಡ ವೀರಭದ್ರ. ಗಂಧರ್ವ ಕೂಗಿಗೆ ಹದ್ದಗಳ ವೈಭವಂಗಳಲ್ಲಿ ಗುರು ವೀರಭದ್ರ ಭದ್ರಕಾಳಿ ಸಮೇತನಾಗಿ ಡಮರು ಡಮರು ಡಮ ಶಾಕಿನಿ ಡಾಕಿನಿ ಹಿಂಡ ಮೂಳೆಗಳ ಕಾಳಿ ಕಟ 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 ರುಂಡಧಾರಿಣಿ. ಗಂಧರ್ವ ಕೂಗಿಗೆ ವಾದ್ಯಗಳ ವೈಭವಂಗಳಲ್ಲಿ ಇಂದ ಬರ್ತೇನಯ್ಯೋ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ಶಿವಗಂಗೆ ಗ್ರಾಮದಲ್ಲಿ ಏನು ನಡೀತಾ ಇದೆ ವನದೇವಿ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ಜನ ಜನಸಾಗರವೇ ಸೇರಿದೆ. ಇದಕ್ಕೆ ಇಡೀ ಅಕ್ಕಪಕ್ಕ ಊರಿನ ಗ್ರಾಮಸ್ಥರು ಮತ್ತೆ ಊರಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ವನಾದೇವಿ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ಬಹಳ ಖುಷಿಯಲ್ಲಿ ಜನಸಾಗರ ಸಾಗಿದೆ ಅಂತ ಬಹಳ ಖುಷಿಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಮೇಡಮ್, ನಿಮ್ದು ಇದೇ ಊರಾ?
ಹಾ ಹೌದು, ನಂದು ಇದೇ ಊರು. ಆಕ್ಚುಲಿ ಮಿರಾಕಲ್ ಏನಂತ ಅಂದ್ರೆ, ಪ್ರತಿ ವರ್ಷನೂ ನೀವು ಅಬ್ಸರ್ವ್ ಮಾಡ್ದಂಗೆ ಪ್ರತಿ ವರ್ಷನೂ ಮಳೆ ಆಗೇ ಆಗುತ್ತೆ. ಮಳೆ ಆಗಿ ಕೂಡಲೇನೆ ದೇವ್ರ ತೇರು ಆ, ಮುಂದೆ ಮಾಡೋದು. ಅದನ್ನ ನೀವು ಅಬ್ಸರ್ವ್ ಮಾಡಿಲ್ಲ ಅನ್ಸುತ್ತೆ. ಪ್ರತಿ ವರ್ಷ ಒಂದು ಅಬ್ಸರ್ವ್ ಮಾಡಿ, ಇದೊಂದು ಮಿರಾಕಲ್ ಇದೊಂದು ನೋಡೇ ನೋಡ್ತೀವಿ.
ಪ್ರತಿ ವರ್ಷ ಕೂಡ ಮಳೆ ಬರುತ್ತಾ?
ಹಾ ಹೌದು, ಬಂದೇ ಬರ ಅದನ್ನೇ ಹೇಳ್ತಾ ಇರೋದು, ಮಿರಾಕಲ್ ಇದೊಂಥರ ಬಂದೇ ಬರುತ್ತೆ ಅದು.
ಓಕೆ, ಯಾವುದೇ ಕಾರಣಕ್ಕೂ ಜಾತ್ರೆ ನಿಲ್ಲಲ್ಲ.
ಹಾ, ಜಾತ್ರೆ ಅಂತೂ ಖಂಡಿತ ನಿಲ್ಲಲ್ಲ. ಮಳೆ ಅಂತೂ ಖಂಡಿತ ಬಂದೇ ಬರುತ್ತೆ. ಮಳೆ ನಿಂತ ಮೇ ಬಂದ್ಮೇಲೆ ಬಂದು ನಿಂತ ಮೇಲೇನೆ ತೇರು ಎಳಿಯೋದು.
ನಮ್ಮದು ಊರು ಶಿವಗಂಗೆನೇ. ಪ್ರತಿ ವರ್ಷ ಇದೇ ಥರ ಜಾತ್ರೆ ನಡೀತಾ ಇರುತ್ತೆ. ಇದೇ ಥರ ಅದ್ದು ಅದ್ಧೂರಿಯಾಗಿ ಚೆನ್ನಾಗಿ ನಡೀತಾ ಇರುತ್ತೆ. ಮತ್ತು ಆರ್ಕೆಸ್ಟ್ರಾ ಎಲ್ಲ ಸಖತ್ತಾಗಿ ನಡೆಯುತ್ತೆ. ಮಳೆ ಬಂದರೂ ಜನ ಸ್ಟಾಪ್ ಆಗ್ದಲೇ ಮತ್ತೆ ಬಂದು ನೋಡ್ತಿದ್ದಾರೆ. ಖುಷಿ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಟೈಮ್ ನೈನ್ ನ್ಯೂಸ್. ಮಳೆ ಬಂತು, ಆದರೆ ಜಾತ್ರೆ ನಿಲ್ಲಿಲ್ಲ. ತುಂಬ ಅದ್ಧೂರಿಯಾಗಿ ಮೂಡಿಬಂತು ಹೊನ್ನಾದೇವಿ ಮತ್ತು ಗಂಗಾಧರೇಶ್ವರ ಜಾತ್ರಾ ಮಹೋತ್ಸವ. ಪ್ರತಿ ಕ್ಷಣಕ್ಕೂ ಅಚ್ಚರಿಯ ಸುದ್ದಿ ಕೊಡ್ತಾ ಇದ್ದೀವಿ. ನೋಡ್ತಾ ಇರಿ ಟೈಮ್ ನೈನ್ ನ್ಯೂಸ್, ನಮ್ಮ ನಡೆ ನ್ಯಾಯದ ಕಡೆ. ಕ್ಯಾಮ್ರಾಮ್ಯಾನ್ ಸಿದ್ಧಾರ್ಥ್ ಜೊತೆ ಜೈರಾಮ್, ಟೈಮ್ ನೈನ್ ನ್ಯೂಸ್.